ಚಂದ್ರಡ ಒಂಚೂರು ಹಿಂಗೆ ಹಿಂದಕ್ಕೆ ಚಂದ್ರಡ.
ನಮ್ಮ ಮನೆ ಹತ್ರ ಹತ್ರ ಬಂದಿದ್ದ.
ಇವ್ರು ದೊಡ್ಡಪ್ಪನ ಮಗ,
ಹಾಂ,
ದೊಡ್ಡಪ್ಪನ ಮಗ ಬಂದಿದ್ರು.
ಅಣ್ಣ, ನಮ್ಮ ಅಣ್ಣ ಇವರು.
ಇಲ್ಲ, ಇವನೇ ಈಗ ಬಂದಿದ್ದು, ಕೇಳಕ್ಕೆ ಹೋಗಿ ಬಂದಿದ್ದಂತೆ. ನೀವು ಬಂದಿದ್ದೀರಾ?
ನಾನು ಬಂದಿಲ್ಲ ಸರ್, ಅವನೇನೋ ಬಂದ.
ಏ, ಅವನಿಗೇನು ಅಂತ ಕ್ರಿಕೆಟ್ ಹುಚ್ಚು ಇಲ್ವಂತೆ, ಸುಮ್ಮನೆ ಯಾರು
ಇಲ್ಲ, ಫ್ರೆಂಡ್ಸ್ ಜೊತೆ ಹೋಗ್ತಾರೆ ನಾವು.
ಹಾಂ
ಅವತ್ತೆಲ್ಲೋ ಫ್ಯಾಕ್ಟ್ರಿ ರಜಾ ಕೊಟ್ರಂತೆ,
ಹಾಂ
ಇಲ್ಲಿಂದ
ಯಾರೋ ಇದ್ರ ಜೊತೆಲಿ, ಸರಿ ನಡಿ ಒಯ್ದು ಬಂದ್ಬಿಡೋಣ ಅಂತ ಹೊಂಟಿರೋದು ಇವರು.
ಹ್ಞೂ
ಬಿಸ್ಕೆಟ್ ಹನ್ನೊಂದು ಹನ್ನೊಂದುವರೆ ಚಾಮುಂಡೇಶ್ವರಿ.
ಇವನ್ಗೆ ಅಂತ ಏನ್ ಚಟನೂ ಇಲ್ಲ.
ಅವತ್ತೇ ಬೆಳಿಗ್ಗೆ ಹುಡುಗಿ ನೋಡೋಣ, ಹುಡುಗಿ ನೋಡ್ಬಿಟ್ಟು ಇಲ್ಲ ಡ್ಯೂಟಿಗೆ ಹೋಗ್ತೀನಿ ಹೋಗೋಣ, ಹೋಗ್ಬಿಟ್ಟು ಅಂದ್ಬಿಟ್ಟು ಫ್ರೆಂಡ್ಸ್ ಜೊತೆ ಹೋಗೋಣ.
ಹಾಂ ಮೊಮ್ಮಗನ
ಮಗಳ ಮಗ
ನೀನೇನು ಬೆಂಗಳೂರು ಕೆಲಸ ಇದೆಯಾ?
ಸರ್, ಇಲ್ಲ, ಹಾಸನ ಸರ್.
ನೀನು ಅದು ತಿರುಗಿ ಬಂದಿದ್ದ ಅಲ್ಲಿಗೆ ಹಾಸನದಿಂದ.
ಹಾಸನದಿಂದ ಅಲ್ಲಿ ಬಂದಿದೆ ಸರ್.
ನಾನು ಹೋದಾಗ ರಾತ್ರಿ ಹನ್ನೊಂದುವರೆಗೆ ಪಾಪ ಇವನು ಗಂಡನ ಗೊರೋ ಅಂತಿದ್ದೆ ಅವನು.
ನಮಗೆ ಸರ್ ಅವನು ಅವನೇ ಸರ್ ನಮಗೆಲ್ಲ ಇದು.
ಏನು ಮಾಡ್ತೀಯೋ
ನಮ್ಗೆ ಏನಾದ್ರು ಪ್ರಾಬ್ಲಮ್ ಆದರೆ ಅವನೇ ಹೆಚ್ಚು ಕಡಿಮೆ ಎಲ್ಲ ನಮಗೆ.
ಈಗ ದೇಶದ ಜನ ಈಗ ಬರ್ತಾ ಒಂದು ಆಕ್ಸಿಡೆಂಟ್ ಆಯಿತು, ಸ್ಪಾಟ್ ಡೆತ್ತು. ನಾನು ಶ್ರೀರಂಗಪಟ್ಟಣದ ಹತ್ರ ನಿಲ್ಲಿಸ್ಬಿಟ್ಟು ನೋಡಿದೆ.
ಹಾಂ.
ಈ ಕ್ಷಣದಲ್ಲಿ ಜನ ಎಚ್ಚೆತ್ಕೋತಾರೆ. ಬೆಳಗ್ಗೆ ಆಯಿತು, ಇಲಾಖೆದು ಸರ್ಕಾರದ್ದು ಸಡನ್ನಾಗಿ ಎಕ್ಸ್ಪೆಕ್ಟ್ ಮಾಡ್ದಲ್ಲೇ ಇಷ್ಟು ಜನ ಬಂತು, ಓಕೆ. ಬಟ್ ಈಗ ಸಾವಾದ ಬೆಳಗ್ಗೆಗೆ ಮರ್ತ್ಬಿಡ್ತಾರೆ. ಸ್ಪೀಡ್ ಹೋಗೋದು, ಹೆಲ್ಮೆಟ್ ಹಾಕದೇ ಇರೋದು. ಒಂದು ಸಾವಾದಾಗ ಒಂದು ದಿವಸ ಮಾತ್ರ ಭಯ ಇರುತ್ತೆ, ಎರಡನೇ ದಿವಸಕ್ಕೆ ಆ ಭಯ ಮರೀತು. ಎರಡು ಲಕ್ಷ ಜನ ಇದರಲ್ಲಿ ಮೆಟ್ರೋದಲ್ಲಿ ಅವತ್ತು ಎಕ್ಸ್ಟ್ರಾ ಹೋಗಿದ್ರು. ಅದೇನು ಜನ, ಅದೇನು ಇತ್ತು ಆ ಥರ.
ಎಂಟೂವರೆ ಲಕ್ಷ ಅವತ್ತು ಓಡಾಡಿರೋದು.
ಯಾರು ತಪ್ಪು ಒಂದು ಕಡೆ, ಬಟ್ ಆದರೆ ನಮ್ಮ ಇದಕ್ಕೆ ನಾವು ಭಯ ಇರಬೇಕಲ್ಲ. ಆ ಥರ ಒಂದು ಸ ಭಯ ಇಲ್ಲದೆ ಇದ್ದರೆ ಮನುಷ್ಯನಿಗೆ. ನಾನು ಅವತ್ತು ವಿಧಾನಸೌಧದಲ್ಲೇ ಇದ್ದೆ, ನಾನು ಅಲ್ಲಿಗೆ ಹೋಗಲಿಲ್ಲ, ಮೀಟಿಂಗ್ ಮಾಡ್ತಾಯಿದ್ದೆ ನಾನು ಅವತ್ತು, ಅದಕ್ಕೆ ಹೋಗಲಿಲ್ಲ.
ಆ್ಯಕ್ಚುಲಿ ಎಲ್ಲೂ ಹೋಯ್ತಿದ್ದಿಲ್ಲ ಸರ್, ಅದೇ ಫಸ್ಟ್ ಟೈಮ್ ಆಯ್ತು.
ಈಗ ಬಂದಿದ್ದು ನಿಮ್ಮ ಮನೆಗೆ
ಅವನೇನೋ ಹಂಗೆಲ್ಲ ಯಾವುದು
ನಾನು ನೋಡಿದ್ನಲ್ಲ, ಅವನು ತುಳಿತಕ್ಕೊಳಗಾದನೆಲ್ಲ, ಉಸಿರು ಕಟ್ಟಿದ್ದಾಗಿರೋದು ಅವನಿಗೆ.
ಆ ಜಿಲ್ಲಾ ಪಂಚಾಯತಿಲಿ ಇವ್ರಿಗೂ
ಹಂಡ್ರೆಡ್ ಪರ್ಸೆಂಟ್ ಸರ್.
ಅವನಿಗಿರೋ ಶಕ್ತಿಗೆ
ಹಂಗೆ
ದೊಡ್ಡ ಆಳು ಸರ್, ಹತ್ತು ಆಳು ಬಿದ್ದಿದ್ರು ಅವ್ನು ಎತ್ತಿ ಎತ್ಬಿಡೋನು ಅವನು.
ದೊಡ್ಡಾಳೆ ನಿನಗೇನು ಜೋರಾಗ ಅವನು.
ಹಾಂ,
ಇಲ್ಲಣ್ಣ, ಇವನೇನು ಕರ್ಕೊಬಂದು ಇದು ಸೇರ್ಸೋಣ ಅಂತ ಹೇಳಿದ. ಲ್ಯಾಂಡ್ ಆರ್ಮಿಗಾರ ಸೇರಿಸಿ ಯಾವ ಥರ ಅನ್ಕೊಂಡು.
ನಾನು ಅವ್ನು ನೋಡಿಬಿಟ್ಟು ಇವನಿಗೆ ಹೆಂಗೆ ನಾಲ್ಕು ಜನಕ್ಕೆ ಹೊಡೆಯುವಷ್ಟು ಶಕ್ತಿ ಅವನು ಅಷ್ಟು.
ಆರು ಆರು
ಈಗ ಅವ್ರಿಗೆ ಎಲ್ರಿಗೂ ಬ್ರೀತಿಂಗ್ ಸತ್ತದು.
ಅದೇ ಬ್ರೀತಿಂಗ್ ಪ್ರಾಬ್ಲಮ್ ಅವನಿಗೆ.
ಅವನು ಮಕ್ಕಳೇ ಮಲಿಕೊಂಡಿದ್ರೆ ಬಿದ್ದಿದ್ರೆ ಏನಾಯ್ತಿರ್ಲಿಲ್ಲ ಅವನಿಗೆ, ತುಂಬ್ಕೊಂಡು ಹೋಗೋರು.
ಈಗ ಒಂದ್ಸರಿ ಕೆಳಗೆ ಬಿದ್ದ ಮೇಲೆ ಸರ್ ಅದು ಎತ್ತಕ್ಕೆ ಹೋಗಕ್ಕಲ್ಲ, ಬೇರೆ ಎತ್ತಕ್ಕೆ ಹೋದ್ರೆ ಅವನು ಹೋಗ್ಬಿಡ್ತಾನೆ, ಎತ್ತಕ್ಕಾಗಲ್ಲ.
ಅಂತರ್ನಾಗ ಬಿದ್ದಲ್ಲ ಏಕ.
ಅದೇ ಮೆಡಿಕಲ್ ರಿಪೋರ್ಟು ಹದಿನೆಂಟು ಹದಿನೆಂಟು ನಿಮಿಷ.
ಹೆಚ್ಚು ಕಡಿಮೆ ನಮ್ಮ ರಿಲೇಷನ್ಗೆಲ್ಲ ಅವನೇ ನೋಡಿ ಸರ್. ಎಲ್ಲ ಏನಾದ್ರು ಏನೋ ಪ್ರಾಬ್ಲಮ್ ಆದರೆ ಏನೆಲ್ಲ ಅವನೇ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಇವು ಏನಾರು ಅವ್ರು ಏನಾದರೂ
ಸ್ವಲ್ಪ ಆಕ್ಟಿವ್ ಆಗಿದ್ದ ಅವರು.
ಆ್ಯಕ್ಟಿವ್ ಆಗಿದ್ದ ಸರ್.
ಭಾಳ ಆಗ್ತದೆ ಎಲ್ಲ. ಯಾವುದೇ ಸಣ್ಣ ಸಮಸ್ಯೆ ಇರುತ್ತೆ, ಸಮಸ್ಯೆಯ ಪರಿಹರಿಸ್ತಾರೆ ಬಿಟ್ಟು ಹೋಗೋನು. ಅವನೇನೇ ಕರೆದು ಊರೇ ಯಾರೇ ಕರೆದ್ರು ನೈಟ್
ಐದಾರು ವರ್ಷ ಹಾಲು ಕರೀತಿದ್ದ ಸರ್ ಅವನು. ಹಾಲು ಕ ಇಲ್ಲೇ ನಾಳೆನೇ ಅಂತ ಏನಿಲ್ಲ, ಇಲ್ಲೇ ಕರೆ ಮಾಡಿ ವ್ಯವಸಾಯ ಮಾಡ್ತಾಯಿದ್ದ ಸರ್. ಎಲ್ಲ ಎಲ್ಲ
ನಮ್ಮ ಮಿಸಸ್ಸೇ ಕಾಡಲ್ಲಿ ಮೇಯಿಸ್ತಿದ್ವಿ. ನಾನು ವೇಸ್ಟ್ ಆದ್ರೂ
ಬನ್ನಿ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬಂದರೆ ಎಲ್ಲರೂ.
ಒಂದು ಕಾಲ ಅವನೆಲ್ಲ ಓವರ್ ಆಗ್ಬಿಟ್ಟಿತ್ತು. ಇನ್ನೊಂದೇ ದಿವಸ ಆಗಿದ್ರು ಹೊಡೆದೋದು ಇಲ್ಲಿಗೆ ಇದಾಗುತ್ತೆ.
ಒಂದು ಸರಿ ಮೊನ್ನೆ ಈಗ ಒಂದು ಎರಡು ಮೂರು ತಿಂಗಳು ಸರ್ಜರಿ ಆಗಿದೆ, ಅವನೇ ಕರ್ಕೊಂಡು ಮಾಡ್ತಾನೆ.
ಎಲ್ಲ ಈಗ ನಮ್ಮ ಇದೆ ಸರ್, ಆಪ್ರೇಷನ್.
ಅವನು ಡಿಪ್ಲೊಮಾ.
ಅವರು I P ಎಲ್ನವ್ರು ಐದು ಲಕ್ಷ, ಇವರು ಹತ್ತು, ಇವರು ಐದು.
ಹತ್ತು. ಈಗ ಇವತ್ತು ಇವರು
ಕೆ ಸಿ ಎನವರು ಐದು, ಇವರು ಆರ್ ಸಿ ಬಿ ಅವರು ಹತ್ತು ಲಕ್ಷ.
ಇವತ್ತು ಬಿ ಜೆ ಪಿ ಅವ್ರು ತೀರ್ಮಾನ ಮಾಡವ್ರೆ, ಅವ್ರ ಸ್ಯಾಲ್ರಿ ಒಂದು ಮಂತು ಹನ್ನೊಂದು ಜನಕ್ಕೆ ವ್ಯವಸ್ಥೆ
ಹ್ಞೂ ಎಲ್ಲ ಸಾಕು. ನೀನೇನು ಕೆಲಸದಲ್ಲಿಲ್ವಾ?
ಸರ್, ನಾನೇನು ಪ್ರೈವೇಟಾಗಿ ಕೆಲಸ ಮಾಡ್ತೀನಿ
ಟೆಂಪ್ರರಿ ಮಾಡ್ತಾವನೆ ಅಣ್ಣ, ಫುಡ್ ಪಾರ್ಕಿಗೆಲ್ಲ ಮಾಡಿಕೊಡಿ ಅಂತ ಹೇಳಿ
ಹಾಂ,
ಎಲ್ಲಾರ ಒಂದು ಲೋಕಲಲ್ಲಿ ಯಾರು ನೋಡ್ತಾರೆ.
ಲೋಕಲಲ್ಲಿ.
ಈಗ ಅವನಿಗೆ ಎರಡು ಮನೆ ಜವಾಬ್ದಾರಿ ಬೀಳ್ತೀಗ.
ಇಲ್ಲ,
ಮಾಡೋದು ಮನೆ ಒಳ್ಳೇದಾಯ್ತು ಬಿಡು. ಅಟ್ಲೀಸ್ಟ್ ಅಕ್ಕನ ಮಗ ಆದ್ರೆ ನೋಡ್ಕೊತಾನೆ. ಇಲ್ಲೂ ಅಟ್ಲೀಸ್ಟ್ ಮಾಡ್ಕೊಡ್ತೀನಿ.
ಇಲ್ಲೇ ಲೋಕಲಲ್ಲೇ ಅದನ್ನ ಫುಡ್ ಪಾರ್ಕಿಗೆಲ್ಲ ಮಾಡಿ.
ಆಯ್ತು, ನಾನೇ ಸೇರ್ಸಕ್ಕೆ ನೋಡು. ಆ ಜಯದೇವ್ಗೆ ಹೇಳ್ತೀನಿ, ಆ ಫುಟ್ ಪಾರ್ಕಲ್ಲಿ ಏನು ಓದಿದ್ಯಾ?
M S C chemistry.
M S chemistry.
ತೊಂದರೆ ಇಲ್ಲ, ತೊಂದರೆ ಇಲ್ಲ, ಸೇರ್ಸಕ್ಕೆ ಹೇಳಿ.
ಡಬಲ್ ಡಿಗ್ರಿ ಅದ್ರಲ್ಲೇನು ತೊಂದರೆ ಇಲ್ಲ.
ಜಯದೇವ್ಗೆ ಮಾತಾಡ್ಬಿಟ್ಟು.
ಒಂದನೇ ತಾರೀಕಿಂದಲೇ ಎಲ್ರನ್ನ ಸೇರಿಸ್ತೀವಿ.
ಹಾಸನಲ್ಲಿದ್ದಾರೆ ಪ್ರೈವೇಟಲ್ಲಿ.
ಎರಡು ಮನೆನೂ ನೋಡ್ಕೋಬೇಕು ಅವನಿಗೆ.
ಸೇರಿಸ್ತೀನಿ, ಒಂದನೇ ತಾರೀಕಿನಿಂದ ಕಳಿಸ್ತೀನಿ. ಹಾಂ, ಒಂದನೇ ತಾರೀಕಿನಿಂದ ಹಾಂ ಸೇರಿಸ್ತೀನಿ, ಹುಷಾರು. ಸೇರಿಸ್ತೀವಿ ಬಿಡಮ್ಮ, ಆಯಿತು. ಈಗ ನೋಡಮ್ಮ, ನಿಮ್ಮ ಮಗನ ತಂದು ಕೊಡೋಕ್ಕಾಗಲ್ಲ, ಅಷ್ಟು ಬಿಟ್ಟರೆ ಏನು ಮಾಡೋಕ್ಕೆ ಸಾಧ್ಯನೋ ನಮ್ಮ ಕೈಲಾದ್ರೆ ಮಾಡೋಣ.
ಸೇರಿಸ್ತೀವಿ, ಸಾಹೇಬ್ರು ಹೇಳಿದ್ದಾರೆ.
ಏನು ದುರಾದೃಷ್ಟ, ಏನು ಮಾಡ್ತೀವಿ, ನಮಗೂ ಏನು ಯಾರಿಗೆ ಖುಷಿ ಕೊಡುತ್ತೆ, ಎಲ್ರಿಗೂ ನೋವೇ. ದುರಾದೃಷ್ಟ, ಏನು ಮಾಡ್ತೀವಿ. ನಿಮಗೆ ಕೊಟ್ಟಿದೆ, ನಿಮಗೆ ಬೇಕು ಬೇಡ ಅಂತಲ್ಲ. ಸೊ ನಿಮ್ಮ ಅಳಿಮೈನಿಗೆ ನಾನು ಒಂದನೇ ತಾರೀಕಿನಿಂದಲೇ ಕಳಿಸಿ ಮಾಡ್ಕೊಡ್ತೀನಿ. ಹಾಂ, ಒಂದನೇ ತಾರೀಕಿನಿಂದಲೇ ಕೆಲಸಕ್ಕೆ ಕೊಡ್ತೀನಿ. ಹಾಂ, ಸೊ ಧೈರ್ಯವಾಗಿ. ಹಾಂ,
ಸೊ ಸೈನ್ ಮಾಡ್ತೀರಾ?
ಹ್ಞೂ, ಮಾಡ್ತಾರೆ ಮಾಡ್ತಾರೆ.
ಇದು ಮಾಡಿ, ಇದು ಮಾಡಿ, ಸೈನ್
ಒಂದು ಹಾಂ
ಕೊಡಿ, ಇಲ್ಲಿ ಕೊಡಿ, ಇಟ್ಕೊಳ್ಳಿ.
ಅಣ್ಣ ಅಣ್ಣ
ಈ ಕಡೆ.
ತಾರೀಕು
ಮೊದಲು ಹತ್ತು ಲಕ್ಷ ಅಂತ ಡಿಕ್ಲೇರ್ ಆಗಿತ್ತು, ಇವತ್ತು
ಮೊದಲು ಹತ್ತು ಲಕ್ಷ ಅಂತ ಡಿಕ್ಲೇರ್ ಆಗಿತ್ತು. ನಿನ್ನೆ ತೀರ್ಮಾನ ಮಾಡಿ ಇಪ್ಪತ್ತೈದು ಲಕ್ಷ ಮಾಡೈತೆ ಎಲ್ರಿಗೂ. ಹನ್ನೊಂದು ಜನಕ್ಕೂ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡೋದೊಂದು ತೀರ್ಮಾನ ಮಾಡೈತೆ. ಹಾಂ, ಬೇಡ ಕಣಪ್ಪ, ಬೇಡ ಬೇಡ ನಮ್ಮ
ಏ ಏನು ಬೇಡ, ಮನೇಲಿ ಮಾಡಂಗಿಲ್ಲ.
ಮಂಡ್ಯದಿಂದ ಮಂಡ್ಯದಿಂದ.
ನಿಮ್ಮೆಲ್ರಿಗೂ ಗೊತ್ತಿದೆ, ಕೆ ಸಿ ಎನಲ್ಲಿ I P L R C B winning ಪ್ರಯುಕ್ತ ಸೆಲೆಬ್ರೇಷನ್ ಮಾಡುವ ಒಂದು ಸಂದರ್ಭದಲ್ಲಿ ಸೊ ಹೆಚ್ಚು ಜನಸಂಖ್ಯೆ ಸೇರಿ ಹನ್ನೊಂದು ಜನ ಮೃತರಾಗಿದ್ದಾರೆ, ನಲವತ್ತೇಳು ಜನ ಭಾಳ ಇಂಜುರೀಸ್ ಆಗಿ ಇವೆಲ್ಲ ಒಂದು ದೊಡ್ಡ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ. ಸೊ ಸರ್ಕಾರ ಇವತ್ತು ಕೂಡಲೇ ಅವರೆಲ್ಲರನ್ನೂ ಮಾಡಿದ್ದನ್ನು ಇರ್ತಕ್ಕಂಥ ಎಲ್ಲರನ್ನ ಉಚಿತವಾಗಿ ಟ್ರೀಟ್ಮೆಂಟ್ ಮಾಡಿ ಹತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿತ್ತು. ನಂತರ ನಿನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಎಲ್ಲರೂ ಚರ್ಚೆ ಮಾಡಿ ಸಹೋದ್ಯೋಗಿಗಳ ಜೊತೆ ಇಪ್ಪತ್ತೈದು ಲಕ್ಷ ರೂಪಾಯಿ ಎಲ್ರಿಗೂ ಕೊಡ್ತಕ್ಕಂಥದ್ದು, ಅಂದರೆ ಹನ್ನೊಂದು ಜನಕ್ಕೂ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷದಂಗೆ ವಿತರಣೆ ಮಾಡಲಿಕ್ಕೆ ಹೇಳಿತ್ತು. ಸೊ ಹಾಗಾಗಿ ಸೊ ನಾನು ಅವತ್ತು ಸಹ ಆ ಥರದ ಅನಾಹುತ ಆದಾಗ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ಅವರ
ಹಾಸ್ಪಿಟಲ್ ಅಳಿಯ ಭಾವ
ಅಳಿಯ, ನಿನ್ನ ಹೆಸರೇನು, ಹರೀಶ್ ಅಂತ, ಹರೀಶ್ ಅವರ ಅಣ್ಣ ಇಬ್ಬರು ಅಲ್ಲಿದ್ದರು. ನಮ್ಮ ತಾಂಡವಮೂರ್ತಿ ಅಂತ ಇವ್ರ ಸಂಬಂಧಿಕರೇ, ಅವನು ಸಬ್ ಇನ್ಸ್ಪೆಕ್ಟರ್ ಅಂತ ಕಾಣುತ್ತೆ, ಎ ಎಸ್ ಐ, ಅವನು ಅಲ್ಲಿದ್ದರು.
ಪೊಲೀಸ್.
ಅವಾಗ ನಾನು ಹೋಗಿ ನೋಡ್ಕೊಂಬಂದೆ. ಭಾಳ ತುಂಬ ದುಃಖ. ಅಂದರೆ ಬಹುಶಃ ಅವನಿಗೆ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ, ಇಪ್ಪತ್ತಾರು ವರ್ಷದ ಹುಡುಗ, ಮದುವೆ ಆಗುವಂಥ ಸಂದರ್ಭ, ಹೆಣ್ಣು ನೋಡಿದ್ನಂತೆ.
ಇಪ್ಪತ್ತಾರು ವರ್ಷ ಸರ್.
ಇಂಜಿನಿಯರಿಂಗ್ ಮಾಡ್ಕೊಂಡು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದ ಮೈಸೂರಿನಲ್ಲಿ. ದುರಾದೃಷ್ಟ, ಇವೆಲ್ಲ ಘಟನೆ ನಡಿಬಾರ್ದು. ಸೊ ಹಾಗಾಗಿ ಸರ್ಕಾರ ಒಂದು ಒಳ್ಳೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪ್ರತಿಯೊಬ್ಬರಿಗೂ ಕೊಡಬೇಕು ಅನ್ನೋ ತೀರ್ಮಾನ ತಗೊಂಡಿತ್ತು. ಅದಕ್ಕೆ ನಾನು, ಡಿ ಸಿ ಅವರು, ಕ್ಷೇತ್ರದ ಶಾಸಕರಾದ ಮಂಜುನಾಥ್, ಚಂದ್ರಶೇಖರ್, ಅಂಬರೀಷ್ ಎಲ್ಲರೂ ಸಮ್ಮುಖದಲ್ಲಿ ಅವ್ರ ಕುಟುಂಬಕ್ಕೆ, ಅವ್ರ ತಂದೆ ತಾಯಿ, ಅವ್ರ ತಂಗಿ, ಅವ್ರ ಭಾವ ಎಲ್ಲರೂ ಇದ್ದಾರೆ. ಸಮಯದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ತಲುಪಿಸಿದ್ದೀವಿ. ಆರ್ ಸಿ ಬಿಯಿಂದ ಹತ್ತು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಸೊ ಕೆ ಸಿ ಎನವರು ಐದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಅದು ಹದಿನೈದು ಲಕ್ಷ ರೂಪಾಯಿ ಬರುತ್ತೆ. ಸೊ ಮುಂದೆ ಅವರ ಅಳಿಮೈನ್ಗೂ ಸಹ ಒಂದು ಇಲ್ಲಿ ಫುಡ್ ಪಾರ್ಕ್ ಏನಿದೆ ಬನೇನಹಳ್ಳಿ ಅಲ್ಲ, ಬನೇನಹಳ್ಳಿ ಅಲ್ಲಿನೇ ಒಂದು ಕಂಪ್ನಿನಲ್ಲಿ ಕೆಲಸಕ್ಕೆ ಕೊಡ್ಸೋಕ್ಕೆ ಸೊ ಡಿ ಸಿ ಅವ್ರಿಗೆ ಹೇಳಿದ್ದೀನಿ.
ಬನ್ನಿ ಬನ್ನಿ.
ಸೊ ಇಷ್ಟು ನಮ್ಮ ಕೈಲಾದ ಸಹಕಾರವನ್ನು. Thanks. ಆಯ್ತು ಆಯ್ತು. ಸರಿನಪ್ಪ, ಹೇಳು ನೀನು. ಸೊ ಹೇಳ್ಬಿಟ್ಟು ಹೇಳಿ, ಜಯದೇವ್ರಿಗೆ ಹೇಳ್ಬಿಟ್ಟು ಹೇಳ್ತಾರೆ.
ನಾನು ಮಾತಾಡ್ತೀನಿ ಜಯದೇವ್ರ.
ನಾನು ಒಂದನೇ ತಾರೀಕು ಹೋಗ್ಬೇಕು. ಹಾಂ, ಏನಾಯಿತು ಫೋನ್ ಮಾಡಿ
ಏನಾರು ಆಗಲಿಲ್ಲ ಅಂದರೆ ಅವ್ರ ನಂಬರ್ ತಗೊಂಡು ಫೋನ್ ಮಾಡಿ.
ಬರ್ತೀನಿ.
ಮಂಡಿಗೆ ಹೋಗಿ ಭೇಟಿ ಮಾಡಿ.
ಸಾಹೇಬ್ರ ಹತ್ರ ಮಾತಾಡ್ಬಿಟ್ಟು. ಹಾಂ.
ಈ ಕರೆಗೆ ಎಲ್ಲಿ ಮನೆಗ?
ಏ ಹೋಗ ಮುಂದೆ.
ಅಣ್ಣ.
ಮುಂದೆ ಹೋಗದೆ
ಮುಂದೆ ಲೀಡಿಂಗ್ ಲೀಡಿಂಗ್ ಗೊತ್ತಿಲ್ಲ, ಅವ್ರ ಮನೆ ನಾನು ಕರ್ಕೊಂಡು.
ಏ ಜಗಳ ಜಾಗ ಬಿಡ್ರಪ್ಪ, ಜಾಗ ಬಿಡ್ರಪ್ಪ.
ಅದೇ ನಾನು ಮುಂದೆ.
ಡಬ್ಲ್ಯೂ ಇಲ್ಲ, ನಾವು ಹೋಗಲ್ಲ.
ಟೈಪ್ ಮಾಡಕ್ ಬೇಗ ಬೇಗ.
ಹ್ಞೂ.